ಪ್ರಾಚೀನ ಭಾರತದ ಪಾಟಲಿಪುತ್ರ ನಗರವು ರಾಜಕೀಯ, ವಾಣಿಜ್ಯ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿತ್ತು. ಅಲ್ಲಿ ನಂದವಂಶದ ಧನಾನಂದನು ಆಳುತ್ತಿದ್ದನು. ಧನಾನಂದನು ಶ್ರೀಮಂತನಾದರೂ ಅಹಂಕಾರಿ, ಕ್ರೂರ ಶಾಸಕನಾಗಿದ್ದನು. ಅವನ ಆಡಳಿತದಲ್ಲಿ ಸಾಮಾನ್ಯ ಜನ ತೊಂದರೆ ಅನುಭವಿಸುತ್ತಿದ್ದರು. ಭಾರೀ ತೆರಿಗೆಗಳಿಂದ ಜನರ ಜೀವನವೂ ಕಷ್ಟಕರವಾಗಿತ್ತು. ನ್ಯಾಯ ಮತ್ತು ಧರ್ಮವನ್ನು ಮರೆತ ಆಳ್ವಿಕೆಯಿಂದ ಜನರ ಅಸಮಾಧಾನ ಹೆಚ್ಚಾಗುತ್ತಿತ್ತು. ಅಂತಹ ಕಾಲದಲ್ಲಿ ಚಾಣಕ್ಯನು ಪಾಟಲಿಪುತ್ರಕ್ಕೆ ಬಂದನು. ನಂದವಂಶದ ಧನಾನಂದನನ್ನು ಬದಲಾಯಿಸಲು ತೀರ್ಮಾನಿಸಿದ್ದ ಚಾಣಕ್ಯನು ರಾಜದರ್ಶನಕ್ಕೆ ಹೋಗಿ ಧನಾನಂದನಿಗೆ ರಾಜತಂತ್ರ, ನ್ಯಾಯ ಮತ್ತು ಧರ್ಮದ ಕುರಿತು ಬುದ್ಧಿವಾದ ಹೇಳಲು ಯತ್ನಿಸಿದನು. ಆದರೆ ಧನಾನಂದನು ಚಾಣಕ್ಯನ ದುರ್ಬಲ ರೂಪವನ್ನು ನೋಡಿ ಅವನನ್ನು ಹಾಸ್ಯ ಮಾಡಿ ಅವಮಾನಿಸಿ ಸಭೆಯಿಂದ ಹೊರಹಾಕಿದನು. ಕೋಪ, ನೋವು, ಅಪಮಾನ ಮತ್ತು ಸಂಕಲ್ಪದೊಂದಿಗೆ ಚಾಣಕ್ಯನು ಪಾಟಲಿಪುತ್ರದ ಹೊರಗಿನ ಆಲದ ಮರದ ನೆರಳಿಗೆ ಹೋದನು. ಅಲ್ಲಿ ತಾನು ತನ್ನ ಜಟೆಯನ್ನು ಮುರಿದು ಶಪಥವಿಟ್ಟನು. ಈ ನಂದವಂಶವನ್ನು ನಾಶಮಾಡದೆ ನಾನು ನನ್ನ ಜಟೆಯನ್ನು ಮರುಕಟ್ಟಲಾರೆ. ಇನ್ನು ಮುಂದಿನ ದಿನಗಳಲ್ಲಿ ಚಾಣಕ್ಯನು ಭಾರತವನ್ನು ತಿರುಗಾಡುತ್ತಾ ಸೂಕ್ತ ವ್ಯಕ್ತಿಯನ್ನು ಹಾಗೂ ಸಹಾಯವನ್ನು ಹುಡುಕಲು ಆರಂಭಿಸಿದನು. ತಕ್ಷಶಿಲಾ ಎಂಬ ವಿದ್ಯಾಕೇಂದ್ರದಲ್ಲಿ ಚಂದ್ರಗುಪ್ತ ಎಂಬ ಯುವಕನನ್ನು ಕಂಡನು. ಚಾಣಕ್ಯನು ಅವನ ಧೈರ್ಯ, ಶಕ್ತಿ ಮತ್ತು ನಾಯಕತ್ವ ಗುಣಗಳನ್ನು ಗುರುತಿಸಿ ಅವನನ್ನು ಶಿಷ್ಯನಾಗಿಸಿಕೊಂಡನು. ವರ್ಷಗಳ ತರಬೇತಿಯಲ್ಲಿ ಚಾಣಕ್ಯನು ಚಂದ್ರಗುಪ್ತನಿಗೆ ಯುದ್ಧಕಲೆ, ರಾಜತಂತ್ರ, ಧರ್ಮಶಾಸ್ತ್ರ ಮತ್ತು ಸಮರತಂತ್ರಗಳನ್ನು ಕಲಿಸಿದನು. ಇಬ್ಬರೂ ಸೇರಿ ತನ್ನದೇ ಆದ ಒಂದು ಸೇನೆಯನ್ನು ಕಟ್ಟಿದರು. ಆರಂಭದ ಹೋರಾಟಗಳು ಸುಲಭವಾಗಲಿಲ್ಲ. ನಂದವಂಶದ ಸೇನೆಯ ವಿರುದ್ಧ ಮೊದಲ ಯುದ್ಧದಲ್ಲಿ ಸೋತರು. ಆದರೆ ಚಾಣಕ್ಯನು ನಿರಾಶರಾಗಲಿಲ್ಲ. ತಂತ್ರ ಬದಲಾಯಿಸಿ ಸುತ್ತಲಿನ ಪ್ರಜಾಪ್ರಭುತ್ವ ಹಳ್ಳಿಗಳಿಗೆ ತೆರಳಿ ಅಲ್ಲಿ ಜನರಿಗೆ ನ್ಯಾಯಯುತ ಆಡಳಿತದ ಮಹತ್ವ ತಿಳಿಸಿ ಜನರ ಬೆಂಬಲ ಪಡೆದುಕೊಂಡರು. ಚಾಣಕ್ಯನು ರಾಜಕೀಯದ ತಂತ್ರಗಳನ್ನು ಬದಲಾಯಿಸುತ್ತಾ ಶಕ್ತಿಶಾಲಿ ರಾಜ್ಯಗಳೊಂದಿಗೆ ಮೈತ್ರಿ ಮಾಡಿಕೊಂಡನು. ಜನರ ಬೆಂಬಲವೂ ಸೇನೆಯ ಬಲವೂ ಹೆಚ್ಚಾಗುತ್ತಿದ್ದಂತೆ ಅವರು ಹಳ್ಳಿಗಳನ್ನು ವಶಪಡಿಸಿಕೊಂಡರು. ಕೊನೆಗೆ ಪಾಟಲಿಪುತ್ರದ ಕದನು ಮುರಿದು ರಾಜಧಾನಿಯನ್ನು ವಶಪಡಿಸಿಕೊಂಡರು. ಪಾಟಲಿಪುತ್ರದ ಕಡೆಯ ಯುದ್ಧದಲ್ಲಿ ಚಂದ್ರಗುಪ್ತ ಮತ್ತು ಚಾಣಕ್ಯರ ಸೇನೆ ಧನಾನಂದನನ್ನು ಸೋಲಿಸಿತು. ಧನಾನಂದನು ತಲೆತಗ್ಗಿಸಿ ನಿರ್ಗಮಿಸಿದನು. ಈ ರೀತಿ ಚಾಣಕ್ಯನ ಶಪಥವು ಪೂರ್ತಿಯಾಯಿತು. ಚಾಣಕ್ಯನು ತನ್ನ ಜಟೆಯನ್ನು ಮರುಕಟ್ಟಿದನು. ಚಂದ್ರಗುಪ್ತನು ಮೌರ್ಯವಂಶದ ಸ್ಥಾಪಕರಾಗಿ ಭಾರತದ ಇತಿಹಾಸದಲ್ಲಿ ಮಹಾನ್ ಸಾಮ್ರಾಟನಾಗಿ ಹೊರಹೊಮ್ಮಿದನು. ಚಾಣಕ್ಯನು ತನ್ನ ತಂತ್ರಜ್ಞಾನದ ಪ್ರಭಾವದಿಂದ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಿರಪಡಿಸಿದನು. ಈ ಕಥೆಯ ಪಾರ: ಜೀವನದಲ್ಲಿ ಅವಮಾನ ಮತ್ತು ಅಪಮಾನಗಳು ಪ್ರೇರಣೆಯಾಗಿ ಕೆಲಸ ಮಾಡಬಹುದು. ದೃಢ ಸಂಕಲ್ಪ, ಶ್ರಮ, ತಂತ್ರ ಮತ್ತು ಧರ್ಮಬದ್ಧತೆ ಇದ್ದರೆ ಅಸಾಧ್ಯವೇನಿಲ್ಲ. ಒಬ್ಬ ವ್ಯಕ್ತಿಯ ಸಂಕಲ್ಪವು ಇತಿಹಾಸವನ್ನು ಬದಲಾಯಿಸಬಲ್ಲದು. ನ್ಯಾಯ ಮತ್ತು ಸತ್ಯದ ಪಥದಲ್ಲಿ ನಡೆದರೆ ಅಂತಿಮ ಗೆಲುವು ನಮ್ಮದೇ.